Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟಾದರೆ ಒಂದು ಲೈಕ್ ಕೊಡಿ. ಇದು ಬಂದ್ಬಿಟ್ಟು ಈ ಥರ ಹಳೆ ಪ್ಯಾಂಟ್ಗಳು ಇರುತ್ತಲ್ಲ ಫ್ರೆಂಡ್ಸ್, ಆ ಪ್ಯಾಂಟಲ್ಲಿ ಯಾವ ರೀತಿ ಮನೆಗೆ ಯೂಸ್ ಆಗುವಂಥ ಒಂದು ಮ್ಯಾಟನ್ನು ರೆಡಿ ಮಾಡಬಹುದು. ಅದೇ ಸೀರೆಲೂ ಅದೇ ಥರ ಓಲ್ಡ್ ಸ್ಯಾರಿಗಳಿದ್ದರೆ ವೇಸ್ಟಾಗಿ ಬಿದ್ದಿರೋ ಸ್ಯಾರಿಗಳಲ್ಲೂ ನಾನು ಆಲ್ರೆಡಿ ಮಾಡಿ ಹಾಕಿದ್ದೀನಿ ವಿಡಿಯೋ, ಈ ಮ್ಯಾಟ್ ಯಾವ ರೀತಿ ಮಾಡೋದು ಅಂತ. ಎರಡು ಒಟ್ಟಿಗೆ ಮಾಡೋಣ ಅಂದ್ಕೊಂಡೆ ವಿಡಿಯೋನ, ಆದರೆ ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟಿದ್ದು ಏನು ಮಾಡಿದೆ, ಅದಕ್ಕೆ ಸಪ್ರೇಟ್ ಸಪ್ರೇಟ್ ಮಾಡಿದ್ದೀನಿ. ಸ್ಯಾರಿಲಿ ವೇಸ್ಟು ಹಳೆ ಸ್ಯಾರಿಯಲ್ಲಿ ಯಾವ ಥರ ಮ್ಯಾಟ್ ಮಾಡೋದು ಅಂತ ಹಾಕಿದ್ದೀನಿ ಆಲ್ರೆಡಿ ವಿಡಿಯೋ, ಬೇಕಾದ್ರೆ ಚೆಕ್ ಮಾಡಿ. ಇದು ಬಂದ್ಬಿಟ್ಟು ಹಳೆ ಪ್ಯಾಂಟಲ್ಲಿ ಯಾವ ರೀತಿ ಮಾಡೋದು ಅಂತ. ಇದೊಂದು ವೇಸ್ಟ್ ಟಾಪ್ ಇತ್ತು, ಆ ಟಾಪ್ ತೊಗೊಂಡಿದ್ದೀನಿ ಕೆಳಗಡೆ ಸಪೋರ್ಟ್ಗೆ. ಇದು ಮೇಲ್ಗಡೆಗೆ ಕಟ್ ಮಾಡ್ಕೋಬೇಕು. ಇದು ಮೇಲ್ಗಡೆ ಎಲ್ಲ ಬೆಲ್ಟ್ದು ಜೋಬೆಲ್ಲ ಇರುತ್ತಲ್ಲ, ಅದರದ್ದೆಲ್ಲ ಕಟ್ ಮಾಡ್ಕೊಂಬಿಟ್ರೆ ಅದು ದಪ್ಪ ಇರುತ್ತೆ, ಆಮೇಲೆ ನೀಟಾಗಿ ಬರೋಲ್ಲ. ಅದಕ್ಕೋಸ್ಕರ ಸಪ್ರೇಟಾಗಿ ಕಟ್ ಮಾಡಿ ಬಿಸಾಕ್ಬಿಡ್ಬೇಕು, ವೇಸ್ಟ್ ಅದು. ಕೆಳಗಡೆ ಮಾತ್ರ ಉದ್ದ ಪೀಸ್ ಇರುತ್ತಲ್ಲ, ಆ ಉದ್ದ ಪೀಸ್ನ ತಗೊಳ್ಳಿ. ಆಮೇಲೆ ಅದನ್ನು ಕಟ್ ಮಾಡಿಕೊಂಡು ನೀಟಾಗಿ ಗಂಟು ಗಂಟೆಲ್ಲನೂ ತೆಗೆದುಬಿಡ್ಬೇಕು. ಏನೇನು ಗಂಟಿರುತ್ತಲ್ಲ ಆ ಕಡೆ ಸೈಡಲ್ಲೆಲ್ಲ ಅದೆಲ್ಲ ಕಟ್ ಮಾಡಿಬಿಟ್ಟು ಒಂದೇ ಸಮನಾಗಿ ಮಾಡ್ಕೊಳ್ಳಿ. ಆಮೇಲೆ ಎರಡು ಪ್ಯಾಂಟ್ ಆದರೆ ಸಾಕು ಒಂದು ಮ್ಯಾಟ್ಗೆ, ಆರಾಮಾಗಿ ಚೆನ್ನಾಗಿರೋ ಮ್ಯಾಟ್ ರೆಡಿ ಆಗುತ್ತೆ. ಆ ಉದ್ದ ಬಂದ್ಬಿಟ್ಟು ಒಂದು 22 ಇಂಚ್ ಉದ್ದ, 20ರಿಂದ 22 ಇಟ್ಕೊಳ್ಳಿ. ಅಗಲ ಬಂದ್ಬಿಟ್ಟು ಒಂದು 15ರೊಳಗೆ ಇಟ್ಕೊಳ್ಳಿ ಸಾಕು, ಒಂದು ಮ್ಯಾಟ್ಗೆ ಸಾಕು. ಅದಕ್ಕಿಂತ ದೊಡ್ಡದು ಬೇಡ, ಚಿಕ್ಕದೇ ಸಾಕು. ಅದಕ್ಕಿಂತ ಕಮ್ಮಿ ಮಾಡಿದ್ರೂ ಪರವಾಗಿಲ್ಲ, ಅದಕ್ಕಿಂತ ದೊಡ್ಡದು ಮಾಡಬೇಡಿ, ಅಗಲ ಜಾಸ್ತಿ ಆಗಿಬಿಡುತ್ತೆ. ಸುಮ್ಮನೆ ವೇಸ್ಟ್, ಅಷ್ಟು ಅಗಲ ಎಲ್ಲ ಬೇಕಾಗಿಲ್ಲ ಅನಿಸುತ್ತೆ. ಈ ರೀತಿ ನಾನು ಎರಡು ಪ್ಯಾಂಟನ್ನು ಕಟ್ ಮಾಡಿ ಅದನ್ನು ಆಮೇಲೆ ಮತ್ತೆ ಕೆಳಗಡೆ ಇದು ಮೇಲ್ಗಡೆ ಪೀಸೆಲ್ಲ ತೆಗೆದುಬಿಟ್ಟು ಕೆಳಗಡೆದೇನಿರುತ್ತೆ ಅದನ್ನ ಒಂದೇ ಲೆವೆಲ್ಗೆ 3 ಪೀಸ್ ಮಾಡ್ಕೋಬೇಕು. ಒಂದು ಕಡೆ ಪೀಸಲ್ಲಿ 3 ಪೀಸ್ನ ಮಾಡ್ಕೋಬೇಕಾಗುತ್ತೆ. ಎರಡು ಮಾಡಿದ್ರೆ ಅಗಲ ಆಗಿಬಿಡುತ್ತೆ, ಬೇಡ, 3 ಮಾಡ್ಕೊಳ್ಳಿ, ಒಂಥರ ಚೆನ್ನಾಗಿರುತ್ತೆ. ಸ್ಟೆಪ್ ಬೈ ಸ್ಟೆಪ್ ಜೋಡಿಸೋದಕ್ಕೂ ಚೆನ್ನಾಗಿರುತ್ತೆ. ಎರಡಾದರೆ ಅಗಲ ಆಗ್ಬಿಡೋದು, ಡಿಸೈನ್ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ 3 ಮಾಡ್ಕೊಳ್ಳಿ, ಒಂಥರ ಚೆನ್ನಾಗಿರುತ್ತೆ. ಓಕೆನಾ? ಈ ರೀತಿ ನಾನು ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಒಂದೇ ಸಮನ್ಗೆ ಆ ಕಡೆ ಈ ಕಡೆ ಎಲ್ಲ ಕಟ್ ಮಾಡ್ಕೊಂಬಿಟ್ಟು 3 ಪೀಸ್ ಮಾಡ್ಕೊಳ್ಳಿ. ಎರಡು ಪ್ಯಾಂಟಲ್ಲೂ ಅಷ್ಟೇ, ಒಟ್ಟು ಈ ಎರಡು ಎರಡು ಒಂದು ಪೀಸಲ್ಲಿ 6 ಪೀಸ್ ಆಗುತ್ತೆ, ಒಂದು ಪ್ಯಾಂಟಲ್ಲಿ 6 ಪೀಸ್ ಆಗುತ್ತೆ, ಇನ್ನೊಂದು ಪ್ಯಾಂಟ್ ಪೀಸಲ್ಲಿ 6 ಆಗುತ್ತೆ. ಓಕೆನಾ? 6 6 ಪೀಸ್ ಬರುತ್ತೆ. ಈ ಕಡೆ 3 ಪೀಸ್, ಆ ಕಡೆ 3 ಪೀಸು. ಅದನ್ನು ಕಟ್ ಮಾಡಿಕೊಂಡು ನೀಟಾಗಿ ಒಂದೇ ಸಮನಾಗಿ ಮಾಡ್ಕೊಳ್ಳಿ. ಕ್ರಾಸ್ ಇರೋದೆಲ್ಲ ತೆಗೆದುಬಿಡಿ. ಆಗ ನಾವು ಸ್ಟಿಚಿಂಗ್ ಮಾಡೋಕ್ಕೆ ಒಂಥರ ನೀಟಾಗಿ ಚೆನ್ನಾಗಿರುತ್ತೆ. ಓಕೆನಾ? ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ನಾವು ಸ್ಟಿಚಿಂಗ್ ಮಾಡ್ಕೋಬೇಕು. ಉಲ್ಟಾ ಸ್ಟಿಚ್ ಮಾಡಿಕೊಂಡು ತಿರುಗಿಸ್ಕೋಬೇಕಾಗುತ್ತೆ. ಉಲ್ಟಾ ನಾವು ನಾಟ್ ಹಾಕಿ ಡೋರಿ ತಿರುಗಿಸ್ತೀವಲ್ಲ, ಆ ಥರ ಸ್ಟಿಚಿಂಗ್ ಆಗಿರೋದು ಒಳಗಡೆ ಹೋಗೋ ಥರ ಮಾಡಿಕೊಂಡು ನಾವು ಅದನ್ನ ಸ್ಟಿಚಿಂಗ್ ಮಾಡ್ಕೊಂಡು ನೀಟಾಗಿ ಉಲ್ಟಾ ತಿರುಗಿಸ್ಕೋಬೇಕು. ನೋಡಿ, ಆ ಕಡೆ ಈ ಕಡೆ ಸ್ವಲ್ಪ ಗಂಟು ಥರ ಇರೋದೆಲ್ಲ ತೆಗೆದುಬಿಡಿ. ಯಾಕೆಂದರೆ ನಾವು ಸ್ಟಿಚಿಂಗ್ ಮಾಡುವಾಗ ಅದು ದಪ್ಪ ಇದ್ದರೆ ಸೂಜಿ ಮುರಿದೋಗೋದು, ನೀಟಾಗಿ ಬರೋಲ್ಲ, ಹಂಗಾಗ್ತಾ ಇರುತ್ತೆ. ಒಂದು ಪೀಸ್ ಕಟ್ ಮಾಡಾದ್ಮೇಲೆ ಇನ್ನೊಂದು ಇದೇ ರೀತಿ ಇಟ್ಕೊಂಡು ಎಲ್ಲ ಪೀಸನ್ನು ಕಟ್ ಮಾಡ್ಕೊಳ್ಳಿ, ಒಂದೇ ಸಮ ಬರುತ್ತೆ ಅವಾಗ. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ನಾನು ಆಗಲೇ ಹೇಳ್ದಾಗೆ ಸ್ಟಿಚ್ ಹಾಕ್ಕೋಬೇಕಾಗುತ್ತೆ. ನೀಟಾಗಿ ಒಂದೊಂದು ಸ್ಟಿಚ್ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ಎಲ್ಲ ಪೀಸನ್ನು ಅಷ್ಟೇ ಉಲ್ಟಾ ತಿರುಗಿಸ್ಕೊಂಡು ನೀಟಾಗಿ ಆಮೇಲೆ ಅದನ್ನು ಸ್ಟೆಪ್ ಬೈ ಸ್ಟೆಪ್ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ.
ಈ ಪೀಸ್ನ ಕರೆಕ್ಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು ಅಳತೆ ತೊಗೊಂಡು. ಒಂಚೂರು ಆ ಕಡೆ ಈ ಕಡೆ ಆದರೂ ಏನೂ ತೊಂದರೆ ಇಲ್ಲ, ಈ ಥರ ಬರುತ್ತೆ ನೋಡಿ. ಈ ರೀತಿ ಆ ಕಡೆ ಈ ಕಡೆ ಜೋಡಿಸ್ಕೊಂಡು ನೀಟಾಗಿ ಮಾಡೋದು. ನಾನು ಸ್ಟಿಚಿಂಗ್ ಮಾಡುವಾಗಲೇ ತೋರಿಸೋಣ ಅಂದ್ಬಿಟ್ಟು ತೋರಿಸ್ಲಿಲ್ಲ. ಬನ್ನಿ, ಸ್ಟಿಚಿಂಗಲ್ಲಿ ಫಸ್ಟಿಗೆ ನಾವು ಆ ಕಡೆ ಈ ಕಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಡೋಣ. ಅದು ಬಟ್ಟಿನ ಕಟ್ ಮಾಡಿದ್ವಲ್ಲ, ಅದು ಎರಡು ಕಡೆ ಇದ್ದರೆ ಎರಡು ಕಡೆ ಸ್ಟಿಚ್ ಮಾಡಿ, ಒಂದು ಕಡೆ ಇದ್ದರೆ ಒಂದು ಕಡೆ ಸ್ಟಿಚ್ ಮಾಡಿ, ಓಕೆನಾ? ಸ್ಟಿಚ್ ಮಾಡಿಬಿಟ್ಟು ಇದೇನು ಮಾಡಬೇಕು, ಉಲ್ಟಾ ತಿರುಗಿಸ್ಕೋಬೇಕು. ಎಲ್ಲನೂ ಉಲ್ಟಾ ತಿರುಗಿಸ್ಕೊಂಬಿಟ್ಟಾದ್ಮೇಲೆ ಜೋಡಿಸ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ಒಂದು ಟಾಪ್ ಪೀಸ್ ತೊಗೊಂಡಿದ್ದೀನಲ್ಲ ಟಾಪು, ಆ ಟಾಪ್ನ ಕೆಳಗಡೆ ಸಪೋರ್ಟಿಗೆ ಕೊಟ್ಬಿಟ್ಟು ಆಮೇಲೆ ಅದ್ರ ಮೇಲೆ ಇದನ್ನೆಲ್ಲ ನೀಟಾಗಿ ಜೋಡಿಸ್ಕೋಬೇಕು ಒಂದೇ ಸಮನಾಗಿ. ಎಷ್ಟು ಈ ಕಡೆ ಒಂದು 4-5 ಪೀಸ್ ಬರುತ್ತೆ, ಉದ್ದುದ್ದ 5 ಪೀಸ್ ಬರುತ್ತೆ, ಅಗಲ ಜಾಸ್ತಿ ಬರುತ್ತೆ, ಓಕೆನಾ? ಅದು ಎಷ್ಟಕ್ಕೆ ಬರುತ್ತೆ ಅಷ್ಟಕ್ಕೆ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಜೋಡಿಸ್ಕೋಬೇಕಾಗುತ್ತೆ. ಫಸ್ಟ್ ಈ ಥರ ಸ್ಟಿಚ್ ಹಾಕ್ಕೊಂಡು ಸಣ್ಣ ಸಣ್ಣ ಹೊಲ್ಗೆನೇ ಹಾಕ್ಕೊಳ್ಳಿ, ಯಾಕೆಂದರೆ ಇನ್ನೊಂದು ಸಲ ಕಿತ್ತೋಗ್ಬಾರ್ದು, ಆ ರೀತಿ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಮಾಡ್ಕೊಂಡಾದ್ಮೇಲೆ ಇವಾಗ ಉಲ್ಟಾ ತಿರುಗಿಸ್ಕೊತಾ ಇದ್ದೀನಿ. ನಾವು ಡೋರಿಗೆ ಉಲ್ಟಾ ತಿರುಗಿಸ್ಕೊತೀವಲ್ಲ ಆ ಥರ ತಿರುಗಿಸ್ಕೊಳ್ಳೋದು ಅಷ್ಟೇ. ಇದು ಅಗಲ ಇರೋದ್ರಿಂದ ಏನು ಕಷ್ಟ ಆಗಲ್ಲ, ಉಲ್ಟಾ ಆರಾಮಾಗಿ ತಿರುಗಿಸ್ಕೋಬೋದು. ಇವಾಗ ಈ ರೀತಿ ತಿರುಗಿಸ್ಕೊಂಡಾಗಿದೆ ನೋಡಿ ಎಲ್ಲ ಪೀಸನ್ನು. ಇವಾಗ ಇದನ್ನು ಅದು ಕೆಳಗಡೆ ಟಾಪ್ ಪೀಸ್ ಇದೆಯಲ್ಲ ಅದಕ್ಕೆ ಸಪೋರ್ಟ್ ಕೊಟ್ಕೊಂಡು ಅದ್ರ ಮೇಲೆ ಇದನ್ನು ನೀಟಾಗಿ ಜೋಡಿಸ್ಕೋಬೇಕು. ಇವೇನು ಪೀಸ್ಗಳು ಎಲ್ಲ ಉಲ್ಟಾ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಇದು ಫಸ್ಟ್ ಇದನ್ನು ಇದು ಟಾಪ್ದು 2 ಪೀಸ್ ಇದೆ, ನಾನು ಸಪೋರ್ಟ್ಗೆ ಇರಲಿ ಅಂತ ಕೊಟ್ಟಿದ್ದೀನಿ, ಅದಕ್ಕಾಗಿ ತೆಗ್ದಿಲ್ಲ. ಎರಡನ್ನೂ ಅದನ್ನ ಸ್ಟಿಚ್ ಮಾಡ್ಕೊಂಬಿಡ್ತಾ ಇದ್ದೀನಿ, ಓಪನ್ ಆಗಬಾರ್ದು ಅಂತ. ಇವಾಗ ಇದನ್ನು ಆರಾಮಾಗಿ ಸ್ಟಿಚ್ ಮಾಡಿಕೊಂಡು ಇವಾಗ ಇದ್ರ ಮೇಲೆ ಅದನ್ನು ಜೋಡಿಸ್ಕೋಬೇಕಾಗುತ್ತೆ. ನಾನು ಇವಾಗ ಆಲ್ರೆಡಿ ಪೀಸು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಪ್ಯಾಂಟ್ದು ಪೀಸ್ಗಳು, ಆ ಪೀಸ್ನ ನೀಟಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ ಇಟ್ಕೊಂಡು ನೀಟಾಗಿ ಜೋಡಿಸ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ನೀವು ನೀಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ಜಾಸ್ತಿ ಬಾಳಿಕೆ ಬರುತ್ತೆ, ಇಲ್ಲಾಂದರೆ ಏನಾಗುತ್ತೆ ಸ್ಟಿಚಿಂಗಲ್ಲಿ ಆ ಕಡೆ ಈ ಕಡೆ ಆದ್ರೂ ಕಿತ್ತೋಗುತ್ತೆ, ಓಕೆನಾ? ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ಒಂದು ಸ್ಟೆಪ್ ಬೈ ಸ್ಟೆಪ್ ಇಟ್ಕೊಳ್ಳಿ. ನಾನು ಇಲ್ಲಿ ಜೋಡಿಸ್ತಾ ಇದ್ದೀನಲ್ಲ ಆ ಥರ ಅದು ನಾವು ಬಟ್ಟೆ ಇಟ್ಕೊಂಡಿದ್ದೀವಲ್ಲ ಬಟ್ಟೆಗೆ ಫುಲ್ ಆಗೋ ಥರ ನೀಟಾಗಿ ಜೋಡಿಸ್ಕೊಂಡು ಆಮೇಲೆ ಅಲ್ಲೊಂದು ತಿರ್ಗಿ ಅಡ್ಡಡ್ಡ ಒಂದೊಂದು ಪೀಸ್ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಒಂದೊಂದು ಪೀಸ್ ಬಿಟ್ಟು ಒಂದೊಂದು ಪೀಸ್ ಬಿಟ್ಟು ಇವಾಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ನೀಟಾಗಿ ಫಸ್ಟು ಒಂದು ಸ್ಟಿಚ್ ಹಾಕೊಂಬಿಡಿ, ಯಾಕೆಂದರೆ ನಾವು ಅದನ್ನು ತಿರುಗಿಸಿದಾಗ ಬಿದ್ದೋಗ್ತಾ ಇರುತ್ತೆ. ಫಸ್ಟು ಸ್ಟಿಚ್ ಹಾಕ್ಕೊಂಡು ಇಟ್ಕೊಂಬಿಟ್ರೆ ಆಮೇಲೆ ನಾವು ಇನ್ನೊಂದು ಪೀಸ್ ಅಡ್ಡಡ್ಡ ಪೀಸ್ ಜೋಡಿಸ್ಕೊಳ್ಳೋಕ್ಕೆ ನೀಟಾಗಿರುತ್ತೆ, ಓಕೆನಾ? ಈ ರೀತಿ ನೀಟಾಗಿ ಮಾಡ್ಕೋಬೋದು. ಒಂಥರ ಚೆನ್ನಾಗಿ ಬಾಳಿಕೆ ಬರುತ್ತೆ, ನೋಡೋಕೆ ಬ್ಯೂಟಿಫುಲ್ಲಾಗಿರುತ್ತೆ, ಒಂಥರ ಏನೋ ಒಂಥರ ಖುಷಿ ಆಗುತ್ತೆ, ನಾವೇ ಮಾಡಿದ್ದೀವಿ ಅನ್ನೋದು ಒಂದು ಖುಷಿ ಅಲ್ವಾ. ಆಮೇಲೆ ಹಳೆ ಪ್ಯಾಂಟ್ ವಿಷಯದಲ್ಲಿ ಈ ಥರ ಇಷ್ಟು ಚೆನ್ನಾಗಿ ಮಾಡ್ಬೋದಾ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ, ಒಂದು ಟ್ರೈ ಮಾಡಿ. ಆಮೇಲೆ ಮತ್ತೆ ಈ ರೀತಿ ರೆಡಿ ಮಾಡ್ಕೊಂಡಾದ್ಮೇಲೆ ನೋಡಿ, ನಾನು ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನಾನು ಹೇಳ್ದಾಗೆ ಈ ಅಡ್ಡಡ್ಡ ಪೀಸ್ಗಳನ್ನ ಇಟ್ಕೋಬೇಕಾಗುತ್ತೆ. ಒಂದೊಂದು ಪೀಸ್ ಬಿಟ್ಟು ಒಂದೊಂದು ಪೀಸು, ಒಂದ್ರ ಮೇಲೆ ಒಂದು ಆ ಥರ ಬರಬೇಕು. ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಅದೇ ರೀತಿ ಜೋಡಿಸ್ಕೊಳ್ಳಿ. ಈ ಥರ ನೀಟಾಗಿ ಜೋಡಿಸ್ಕೊಂಡು ಇವಾಗ ಈ ಅಡ್ಡಡ್ಡ ಪೀಸ್ ಒಂದೊಂದು ತಗೊಂಡು ನೋಡಿ ಈ ರೀತಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಒಂದೊಂದು ಪೀಸ್ನ ಆ ರೀತಿ ತೆಗೆದುಬಿಟ್ಟು ಜೋಡಿಸ್ಕೊಳ್ಳಿ ಒಂದೇ ಲೆವೆಲ್ಗೆ ಇಟ್ಕೊಂಡು. ಇವಾಗ ಆ ಪೀಸ್ನ ಇಳಿಸ್ಬಿಟ್ಟು ಇನ್ನೊಂದೊಂದು ಪೀಸ್ನ ಮೇಲೆ ಎತ್ಬಿಡಿ. ಇಲ್ಲಿ ಒಂಥರ ಸ್ಟೆಪ್ ಬೈ ಸ್ಟೆಪ್ ಬಾಕ್ಸ್ ಟೈಪಲ್ಲಿ ಬರುತ್ತೆ, ಒಂದಾದ್ಮೇಲೆ ಒಂದು ಸ್ಟೆಪ್ ಬೈ ಸ್ಟೆಪ್ಪು ಇಟ್ಕೋಬೇಕು. ನಾನು ಜೋಡಿಸ್ತಾ ಇದ್ದೀನಲ್ಲ, ಸೇಮ್ ಅದೇ ರೀತಿಯೇ ಎಲ್ಲನೂ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಅಲ್ಲಲ್ಲೊಂದು ಪಿನ್ ಹಾಕ್ಕೊಂಬಿಡಿ. ಯಾಕೆಂದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೀಟಾಗಿ ಬರುತ್ತೆ. ಯಾಕಂದರೆ ಇದು ಒಂದೊಂದು ಪೀಸ್ ಆ ಕಡೆ ಈ ಕಡೆ ಜರುಗ್ಬಿಟ್ಟು ಬಿದ್ದೋಗುತ್ತೆ. ಅದಕ್ಕೋಸ್ಕರ ಅಲ್ಲಲ್ಲೊಂದು ಪಿನ್ ಹಾಕ್ಕೊಂಬಿಟ್ರೆ ನಿಮಗೆ ನೀಟಾಗಿರುತ್ತೆ. ಓಕೆನಾ? ಈ ರೀತಿ ನಾನು ಜೋಡಿಸ್ತಾ ಇದ್ದೀನಲ್ಲ, ಸೇಮ್ ಈಸಿಯಾಗಿ ಜೋಡಿಸ್ಕೋಬೋದು, ಕಷ್ಟ ಏನಾಗಲ್ಲ. ನೀವು ಕಲರ್ ಕಲರ್ ಇದ್ದರೆ ಕಲರ್ ಕಲರಾಗಿ ಜೋಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ರೀತಿ ಜೋಡಿಸ್ಕೊಂಡಾದ್ಮೇಲೆ ನಾನು ಹೇಳ್ದಂಗೆ ಅಲ್ಲಲ್ಲೊಂದು ಪಿನ್ ಹಾಕ್ಕೊಳ್ಳಿ. ಗುಂಡು ಪಿನ್ ಇದ್ದರೆ ಗುಂಡು ಪಿನ್ ಹಾಕ್ಕೊಂಬಿಟ್ರೆ ನಿಮಗೆ ಜಾರ್ ಬಿದ್ದೋಗಲ್ಲ. ಆವಾಗೇನಾಗುತ್ತೆ, ನಾವು ಸ್ಟಿಚಿಂಗ್ ಮಾಡ್ಕೊಬಂದ್ರೂ ನೀಟಾಗಿರುತ್ತೆ. ಓಕೆನಾ? ಈ ರೀತಿ ಎಲ್ಲನೂ ಜೋಡಿಸ್ಕೊಂಡಾದ್ಮೇಲೆ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು ನೀಟಾಗಿ. ಎರಡು ಆ ಕಡೆ ಅಡ್ಡದ ಪೀಸು ಉದ್ದ ಪೀಸು ಎರಡನ್ನೂ ಸೇರಿಸಿ ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಿಚ್ಚು ಎಲ್ಲ ಕಡೆನೂ ಹಾಗೆ ಸ್ಟಿಚಿಂಗ್ ಹಾಕ್ಕೊಂಡು ನೀಟಾಗಿ ಕ್ಲಿಯರಾಗಿ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ, ಎಲ್ಲ ಕಡೆ ಸ್ಟಿಚಿಂಗ್ ಬರುತ್ತೆ. ಆಮೇಲೆ ಎಕ್ಸ್ಟ್ರಾ ಬಟ್ಟೆ ಸುತ್ತ ನಾವು ಒಂದು ಸ್ವಲ್ಪ ಸ್ವಲ್ಪ ಬಿಟ್ಟಿದ್ದೀವಲ್ಲ, ಸೊ ಎರಡು ಕಡೆದು ತೆಗೆದು ಬಿಟ್ಟು ಆಮೇಲೆ ಸುತ್ತ ಒಂದು ಎಕ್ಸ್ಟ್ರಾ ಬಟ್ಟೆಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೋಡಿ, ನಾನು ಸ್ಟಿಚ್ ಮಾಡೋದ್ನಲ್ಲ, ಈ ರೀತಿ ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಡಿ. ಇವಾಗ ಇದನ್ನು ತೆಗೆದುಬಿಟ್ಟು ಸಾಕಾಗಲಿಲ್ವ ಆ ಪೀಸ್ನ ಜಾಯಿಂಟ್ ಮಾಡಿ ಮತ್ತೆ ಅಟ್ಯಾಚ್ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಆ ಬಟ್ಟೆ ನಾವು ಕೆಳಗಡೆ ಪೀಸ್ ತೊಗೊಂಡಿದ್ದೀವಲ್ಲ ಟಾಪ್ ಪೀಸಲ್ಲಿ, ಅದಕ್ಕೆ ಸಾಕಾಗಿರಲಿಲ್ಲ, ನಾನು ಅದನ್ನೇ ಕಟ್ ಮಾಡಿರೋದನ್ನೇ ಅಡ್ಡ ಪೀಸಲ್ಲಿ ಎರಡು ಸ್ಟೆಪ್ಗೆ ಅಡ್ಜಸ್ಟ್ ಮಾಡಿ ಹಾಕಿದೆ. ಹಂಗಾಗಿ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಹಾಕಿದ್ರು ಆಗುತ್ತೆ. ಆಲ್ರೆಡಿ ಉಲ್ಟಾ ಮಾಡಿ ತಿರುಗಿಸಿದ್ದೀವಿ, ಅದನ್ನು ಅಡ್ಜಸ್ಟ್ ಮಾಡಿ ಎರಡು ಪೀಸ್ ತೊಗೊಳ್ಳಿ, ಜಾಯಿಂಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಹಾಕ್ಬಿಡಿ, ಏನಿಲ್ಲ, ಅಲ್ಲಿದ್ದಲ್ಲಿಗೆ ಅಡ್ಜಸ್ಟ್ ಆಗುತ್ತೆ, ನೀಟಾಗಿ ಬರುತ್ತೆ. ಇವಾಗೇನು ಅದನ್ನೇ ಬೇರೆ ಪ್ಯಾಂಟ್ ತೊಗೊಬಂದು ಏನು ಸ್ಟಿಚ್ ಮಾಡಬೇಕು ಅಂತ ಏನು ತೊಂದರೆ ಇಲ್ಲ. ಈಗ ಅದು ಅಡ್ಡ ಅಡ್ಡವಾಗಿ ಅದನ್ನೇ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಆಯಿತು, ಈ ಥರ ಮತ್ತು ಇನ್ನೊಂದೊಂದು ಸ್ಟಿಚ್ ಹಾಕೊಂಬಿಡಿ, ಅದ್ರ ಮೇಲೆ ನೀಟಾಗಿರುತ್ತೆ. ಮತ್ತು ಈ ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಸುತ್ತ ಈ ಎಕ್ಸ್ಟ್ರಾ ಬಟ್ಟೆ ಇದ್ರೆ ಕಟ್ ಮಾಡಿಬಿಟ್ಟು ತೆಗೆದುಬಿಟ್ಟು ಈಗ ಅದು ಎಕ್ಸ್ಟ್ರಾ ಪೀಸ್ನ ಕೊಟ್ಕೋಬೇಕಾಗುತ್ತೆ. ಇದು ಒಂದು ವೇಸ್ಟ್ ಪೀಸೆಲ್ಲ ತೊಗೊಂಡಿದ್ದೀನಿ, ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ಈ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಎರಡು ಸುತ್ತ ನಾಲ್ಕು ಕಡೆನೂ ಇದೇ ರೀತಿ ಸ್ಟಿಚಿಂಗ್ ಮಾಡಿ ಫೋಲ್ಡ್ ಮಾಡಿಬಿಡಿ. ಆವಾಗ ಏನಾಗುತ್ತೆ, ನೀಟಾಗಿ ಫಿನಿಶಿಂಗ್ ಆಗುತ್ತೆ. ಆ ಕಡೆ ಈ ಕಡೆ ಕಿತ್ತೋಗೋದಾಗಲಿ ಏನೂ ಆಗೋದಿಲ್ಲ, ನೀಟಾಗಿ ಪರ್ಫೆಕ್ಟಾಗಿರುತ್ತೆ. ಯಾರಾದರೂ ನೋಡಿದ್ರೆ ಅಷ್ಟು ಬ್ಯೂಟಿಫುಲ್ಲಾಗಿರುತ್ತೆ. ಓಕೆನಾ? ನೋಡಿದ ತಕ್ಷಣವೇ ಮ್ಯಾಟ್ ಇಷ್ಟು ಚೆನ್ನಾಗಿದೆಯಲ್ಲ ಅನ್ನೋ ಥರ ಇರುತ್ತೆ. ಓಕೆನಾ ಫ್ರೆಂಡ್ಸ್? ಈ ಥರ ವೇಸ್ಟ್ ಪ್ಯಾಂಟಲ್ಲಿ, ವೇಸ್ಟ್ ಸ್ಯಾರಿಲಿ, ಸುಮ್ಮನೆ ವೇಸ್ಟಾಗಿ ಬಿಸಾಕಿರೋದ್ರಲ್ಲಿ ಮಾಡಿಟ್ಕೊಳ್ಳಿ. ಹೆಂಗಿದ್ರು ಮ್ಯಾಟ್ಗಳಂತೂ ಎಷ್ಟಿದ್ರೂ ಯೂಸಿಗೆ ಬೇಕೇ ಬೇಕಾಗುತ್ತೆ. ಹಂಗಾಗಿ ನೀವು ಈ ಥರದನ್ನ ಒಂದೊಂದು ವಾಷಿಂಗ್ ಹಾಕಿದ್ರೆ ಒಂದೊಂದು ಯೂಸ್ ಮಾಡ್ಕೋಬೋದು, ಆ ಥರ ಮಾಡ್ಕೋಬೋದು ನೋಡಿ. ಈ ಥರ ಪ್ಯಾಂಟ್ಗಳಲ್ಲಿ ಫ್ರೀಯಾಗಿದ್ದಾಗ ಮಾಡಿ ಇಟ್ಕೊಂಬಿಟ್ರೆ ಆರಾಮಾಗಿ ಮನೆಗೆ ಯೂಸ್ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ವೇಸ್ಟ್ ಪೀಸೆಲ್ಲನೂ ವೇಸ್ಟ್ ಮಾಡ್ದೇ ಈ ಥರ ಮಾಡಿ. ಇನ್ನೂ ಯಾವ ಥರದಾರಾದ್ರೂ ವೀಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಈ ಥರದ ವೀಡಿಯೋಸ್ ಬೇಕು ಹಾಕಿ ಅಂತ. ಬ್ಲೌಸ್ದಾಗಲಿ, ಈ ಥರ ವೇಸ್ಟ್ ಬಟ್ಟೆದಾಗಲಿ, ಎಂಬ್ರಾಯ್ಡಿಂಗ್ ವರ್ಕ್ದಾಗಲಿ ಯಾವ್ದು ಬೇಕಾದರೂ ನಾನು ವೀಡಿಯೋಸ್ನ ಹಾಕ್ತೀನಿ. ಓಕೆನಾ ಫ್ರೆಂಡ್ಸ್? ಈ ಥರ ನೋಡಿ ಎಷ್ಟು ನೀಟಾಗಿ ಬಂತು, ತುಂಬ ಬ್ಯೂಟಿಫುಲ್ಲಾಗಿ. ಇಲ್ಲ ಟಾಪ್ ವೇಸ್ಟ್ ಟಾಪಲ್ಲಾದರೂ ಮಾಡ್ಬೋದು, ಈ ಥರ ಪ್ಯಾಂಟಲ್ಲಿ ಮಾಡ್ಬೋದು, ಚಿಂದಿ ಬಟ್ಟೆಲಿ ಮಾಡ್ಬೋದು, ಈ ಥರ ನೋಡಿ ಜೀನ್ಸ್ ಪ್ಯಾಂಟಲ್ಲಿ ಮಾಡ್ಬೋದು ನೋಡಿ. ಈ ರೀತಿ ಬ್ಯೂಟಿಫುಲ್ಲಾಗಾಯಿತು. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.